ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಒಂದು ಸಂಚಿಕೆಯಲ್ಲಿ ಬಹಳಷ್ಟು ವಿಶೇಷವಾದಂತಹ ವಶೀಕರಣ ತಂತ್ರವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅದು ಯಾವ ರೀತಿಯ ತಂತ್ರ ಅಂತ ನೋಡೋದಾದರೆ, ಒಂದು ವೀಳ್ಯದೆಲೆ ಹಾಗೂ ಒಂದು ನಿಂಬೆ ಹಣ್ಣಿನಿಂದ ಮಾಡ್ತಕ್ಕಂತಹ ಒಂದು ತಂತ್ರ ಆಗಿರ್ತದೆ. ಈ ಎರಡು ವಸ್ತುಗಳು ಹಾಗೆ ಒಂದು ಮೊಳೆ, ಈ ಮೂರು ವಸ್ತುಗಳಿಂದ ಈ ಒಂದು ವಶೀಕರಣವನ್ನು ಮಾಡಲಾಗ್ತದೆ. ಬಹಳಷ್ಟು ಪ್ರಸಿದ್ಧವಾದಂತಹ ಒಂದು ವಶೀಕರಣ. ಕೇರಳದಲ್ಲಿ ಬಹಳಷ್ಟು ಈ ಒಂದು ವಶೀಕರಣ ತಂತ್ರವನ್ನು ಉಪಯೋಗಿಸಿಕೊಂಡು ವಶೀಕರಣವನ್ನು ಮಾಡಿಕೊಡ್ತಾರೆ. ಹಾಗೆ ಕೊಳ್ಳೇಗಾಲದಲ್ಲೂ ಕೂಡ ಈ ಒಂದು ವಶೀಕರಣ ತಂತ್ರ ಇಂದಿಗೂ ರೂಢಿಯಲ್ಲಿದೆ ವೀಕ್ಷಕರೇ. ಈ ಒಂದು ವಶೀಕರಣ ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಇದನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ, ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಇದನ್ನು ಉಪಯೋಗಿಸಿ. ನೀವೇನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ಗುರುಗಳ ನಂಬರ್ಗೆ ಕರೆ ಮಾಡಿ. ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರಗಳನ್ನು ಅವರು ನಿಮಗೆ ಸೂಚಿಸಿಕೊಡ್ತಾರೆ. ವೀಕ್ಷಕರೇ, ಮೊದಲನೇದಾಗಿ ಏನು ಮಾಡಬೇಕಂದ್ರೆ, ಈ ರೀತಿಯಾಗಿರ್ತಕ್ಕಂಥ ಒಂದು ನಿಂಬೆಯನ್ನು ತೆಗೆದುಕೊಂಡು ಅದರಲ್ಲಿ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತಾರಲ್ಲ ಅವರ ಹೆಸರನ್ನು ನೀವು ಬರ್ಕೊಳ್ಬೇಕಾಗ್ತದೆ. ನೋಡಿ, ಈ ರೀತಿಯಾಗಿ ಹೆಸರನ್ನು ನೀವು ಬರ್ಕೊಳ್ಬೇಕಾಗ್ತದೆ. ನೋಡಿ, ನಾನಿಲ್ಲಿ ಹೆಸರಂತ ಬರ್ದಿದ್ದೇನೆ, ಈ ಜಾಗದಲ್ಲಿ ಅವರ ಹೆಸರನ್ನು ಬರಿಬೇಕಾಗ್ತದೆ. ಹಾಗೂ ಈ ಒಂದು ಎಲೆಯ ಮೇಲೆ ನಿಮ್ಮ ಹೆಸರನ್ನು ಬರಿಬೇಕಾಗ್ತದೆ. ಈಗ ನಿಮ್ಮ ಹೆಸರು ಪುರುಷೋತ್ತಮ ಅಂತ ಆಗಿದ್ದಲ್ಲಿ ಈ ರೀತಿಯಾಗಿ ಪುರುಷೋತ್ತಮ ಅಂತ ಹೇಳಿ ಬರ್ಕೊಳ್ಳಿ. ಹಾಗೆ ಇಲ್ಲಿ ವಶೀಕರಣಂ ಅಂತ ಹೇಳಿ ಬರ್ಕೊಳ್ಳಿ. ಕೆಳಗಡೆ ನೀವು ವಶೀಕರಣ ಮಾಡ್ತಕ್ಕಂಥ ಹುಡುಗಿಯ ಹೆಸರನ್ನು ಬರ್ಕೊಳ್ಳಿ. ಆಯ್ತಲ್ಲ? ಈ ರೀತಿಯಾಗಿ ಬರೆದುಕೊಂಡ ನಂತರದಲ್ಲಿ ಅದರ ಮೇಲೆ ನೀವೀಗ ಏನು ಹೆಸರನ್ನು ಬರೆದಿದ್ದೀರಲ್ಲ, ಈಗ ನೀವೊಂದು ನಿಂಬೆಹಣ್ಣಿನ ಮೇಲೆ ಬರೆದಕ್ಕಂತಹ ಹೆಸರೇನಿದೆಯಲ್ಲ, ಈ ನಿಂಬೆಹಣ್ಣನ್ನು ಇದರ ಮೇಲೆ ಈ ರೀತಿಯಾಗಿ ಇಟ್ಟುಕೊಳ್ಳಿ. ಈ ರೀತಿಯಾಗಿ ಇಟ್ಟುಕೊಂಡ ನಂತರದಲ್ಲಿ ಅದರ ಮೇಲೆ ಸ್ವಲ್ಪ ಅರಸಿನವನ್ನು ಕೂಡ ಹಾಕಿ ವೀಕ್ಷಕ, ಸ್ವಲ್ಪ ಅರಸಿನವನ್ನು ಈ ರೀತಿಯಾಗಿ ಹಾಕಿಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ಮಾಡಿದ ನಂತರದಲ್ಲಿ ಒಂದು ಮೊಳೆಯನ್ನು ತೆಗೆದುಕೊಂಡು ಈ ಒಂದು ಹೆಸರಿರ್ತಕ್ಕಂತಹ ಜಾಗದಲ್ಲಿ ಈ ರೀತಿಯಾಗಿ ಚುಚ್ಚಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಾಗಿ ಚುಚ್ಚಬೇಕಾಗ್ತದೆ. ಆಯ್ತಲ್ಲ? ಈ ರೀತಿಯಾಗಿ ಚುಚ್ಕೊಳ್ಬೇಕಾಗ್ತದೆ. ಇದು ಒಂದು ಟವರ್ನ ಆಕಾರದಲ್ಲಿ ಕಾಣಿಸ್ಕೊಳ್ಬೇಕು. ಈ ರೀತಿಯಾಗಿ ಟವರ್ನ ಆಕಾರದಲ್ಲಿ ಕಾಣಿಸ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನಲ್ಲ ಯಾವ ರೀತಿಯಾಗಿ ಚುಚ್ಚಿದ್ದೇನೆ ಅಂತ. ಇದೇ ರೀತಿಯಾಗಿ ನೀವು ಚುಚ್ಚಿಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ಚುಚ್ಚಿಕೊಂಡ ನಂತರದಲ್ಲಿ ಬಹಳಷ್ಟು ಶಕ್ತಿಶಾಲಿಯಾಗಿರ್ತಕ್ಕಂತಹ ಈ ಒಂದು ಮಂತ್ರವನ್ನು ನೀವು ಜಪ ಮಾಡಬೇಕಾಗ್ತದೆ ವೀಕ್ಷಕರೇ. ಹಾಗಂತ ಈ ಒಂದು ಮಂತ್ರವನ್ನು ಯಾವ್ಯಾವುದೋ ಸಮಯದಲ್ಲಿ ಒಂದು ಜಪವನ್ನಾಗಲಿ ಈ ಮಂತ್ರವನ್ನು ಹೇಳೋದಾಗಲಿ ಮಾಡಬಾರ್ದು. ಬಹಳಷ್ಟು ಅಡ್ಡ ಪರಿಣಾಮಗಳಂತಕ್ಕಂಥದ್ದು ಆಗ್ತದೆ. ಅದಕ್ಕಾಗಿ ಯಾವುದೇ ಕಾರಣಕ್ಕೂ ಈ ಒಂದು ಮಂತ್ರಗಳನ್ನು ಯಾವುದೇ ಸಮಯದಲ್ಲಿ ಹೇಳೋದಕ್ಕೆ ಹೋಗಬಾರ್ದು. ಕೇವಲ ನೀವು ಏನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಆ ಸಮಯದಲ್ಲಿ ಮಾತ್ರ ಈ ಒಂದು ಮಂತ್ರವನ್ನು ನೀವು ಜಪ ಮಾಡ್ಬೇಕು. ಆ ಮಂತ್ರ ಏನಪ್ಪಾ ಅಂತ ನೋಡೋದಾದ್ರೆ, ಚಾಮುಂಡಾಯೇ ವಶ್ಯಂ ಕಾಯಂ ಕ್ರಿಯಾಂ ವಿಚಾಯೇ. ಚಾಮುಂಡಾಯೇ ವಶ್ಯಂ ಕಾಯಂ ಕ್ರಿಯಾಂ ವಿಚಾಯೇ, ಈ ಒಂದು ಮಂತ್ರವನ್ನು ನೀವು ಜಪ ಮಾಡ್ಕೊಳ್ಬೇಕಾಗ್ತದೆ. ಆಯ್ತಲ್ಲ? ಈ ರೀತಿಯಾಗಿ ಜಪವನ್ನ ಮಾಡಿಕೊಳ್ತಾ ಹೋಗಿ ಖಂಡಿತವಾಗ್ಲೂ ನಿಮಗೆ ನೀವು ಇಷ್ಟಪಟ್ಟಂಥವರು ಸಿಗ್ತಾರೆ. ನಿಮ್ಮ ಪ್ರೀತಿ ನಿಮ್ಮಿಂದ ದೂರವಾಗಿದ್ರೆ, ನೀವು ಪ್ರೀತಿಸಿದವರು ನಿಮ್ಮಿಂದ ಏನೋ ಬಿಟ್ಟು ಹೋಗಿದ್ರೆ ಖಂಡಿತವಾಗ್ಲೂ ನಿಮ್ಮನ್ನು ಅವರು ಹುಡುಕಿಕೊಂಡು ಬರ್ತಾರೆ ವೀಕ್ಷಕರೇ. ಇದನ್ನು ಏನು ಮಾಡಬೇಕಂದ್ರೆ, ಒಂದು ಹರಿಯುವಂತಹ ನದಿಯಲ್ಲಿ ಈ ರೀತಿಯಾಗಿ ತೇಲಿ ಬಿಡಬೇಕು ವೀಕ್ಷಕರೇ. ಆಯ್ತಲ್ಲ? ಈ ಮೊಳೆಯನ್ನು ಇದರಿಂದ ತೆಗೆದು ಮೂರು ರಸ್ತೆ ಸೇರ್ತಕ್ಕಂತಹ ಒಂದು ಜಾಗದಲ್ಲಿ ಇದನ್ನು ಹೊಡಿಬೇಕಾಗ್ತದೆ. ರಾತ್ರಿ ಹನ್ನೆರಡು ಗಂಟೆ ಮೇಲೆ ನೀವು ಈ ಒಂದು ತಂತ್ರವನ್ನು, ಈ ಮೊಳೆಯನ್ನು ಹೊಡೆತಕ್ಕಂತಹ ಸಮಯದಲ್ಲಿ ಖಂಡಿತವಾಗ್ಲೂ ಕೂಡ ಯಾರೂ ನಿಮ್ಮನ್ನು ವೀಕ್ಷಿಸಬಾರ್ದು. ಈ ರೀತಿಯಾಗಿ ಅವರೇನಾದರೂ ನಿಮ್ಮನ್ನು ವೀಕ್ಷಣೆ ಮಾಡಿದ್ರು ಅಂದರೆ ಈ ಒಂದು ವಶೀಕರಣ ತಂತ್ರ ಸಕ್ಸಸ್ ಆಗೋದಿಲ್ಲ. ಯಾರೂ ಕೂಡ ನೋಡಿದಂತಹ ಸಮಯದಲ್ಲಿ ಈ ಒಂದು ಮೊಳೆಯನ್ನು ಮೂರು ರಸ್ತೆ ಸೇರುವಂತಹ ಜಾಗದಲ್ಲಿ ಬಡಿದು ಬಂದರೆ ಖಂಡಿತವಾಗ್ಲೂ ಬಹಳಷ್ಟು ಅದೃಷ್ಟದಾಯಕ ಫಲಗಳು ನಿಮ್ಮನ್ನು ಹುಡುಕಿಕೊಂಡು ಬರ್ತದೆ. ನೀವು ಪ್ರೀತಿಸಿದವರು ನಿಮ್ಮನ್ನು ಹುಡುಕಿಕೊಂಡು ಬರ್ತಾರೆ ವೀಕ್ಷಕರೇ. ಆಯ್ತಲ್ಲ? ಈ ಒಂದು ವಶೀಕರಣ ಮಾಡೋದಕ್ಕೆ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಖಂಡಿತವಾಗ್ಲೂ ನಮಗೆ ಕರೆ ಮಾಡಿ ವೀಕ್ಷಕರೇ. ವಶೀಕರಣ ಯಂತ್ರಗಳನ್ನು ನಿಮಗೆ ಕಳಿಸಿಕೊಡುವ ಮೂಲಕ ಈ ಒಂದು ವಶೀಕರಣ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆಯೇ ನೀವೇನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇತ್ತು ಅಂದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ ವೀಕ್ಷಕರು, ಕರೆ ಮಾಡಿ. ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರಗಳನ್ನು ನಿಮಗೆ ನಾವು ಮಾಡಿಕೊಡ್ತೇವೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ ವೀಕ್ಷಕರೇ.